Hi, hello, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನನ್ನ ಇವತ್ತಿನ ವ್ಲಾಗ್ ವರಲಕ್ಷ್ಮಿ ಹಬ್ಬಕ್ಕೆ ನಾನು ಮಾಡೋ ಪ್ರಿಪ್ರೇಷನ್ ಆಗಿ ಹಬ್ಬನ ಹೇಗೆ ಮಾಡ್ತೀನಿ ಅಂತ ಸಿಂಪಲಾಗಿ ಮಾಡ್ತೀನಿ, ಹೇಗೆಲ್ಲ ಡೆಕೋರೇಷನ್ ಮಾಡ್ತೀನಿ, ಆದಷ್ಟು ಕ್ಯಾಪ್ಚರ್ ಮಾಡ್ತೀನಿ. ಪ್ಲೀಸ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇವಾಗ ಟೈಮ್ ಬಂದು ಎಷ್ಟು? 11 ಓ ಕ್ಲಾಕ್ ಆಗಿದೆ ನೈಟು. ನಾವು ಇವಾಗ ರೆಡಿ ಮಾಡ್ಕೋತಾ ಇದ್ದೀವಿ. ನಾನಿನ್ನೂ ಸ್ನಾನ ಮಾಡಬೇಕು. ಸ್ನಾನ ಮಾಡಿ ರೆಡಿ ಇವಾಗ ಇವಾಗ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ ರೆಡಿ ಮಾಡೋದಕ್ಕೆ. ನಮ್ಮ ತಾತ ಬಂದಿದ್ದಾರೆ. ಡ್ಯಾಡಿ ಇವಾಗ ಊಟ ಮಾಡ್ತವ್ರೆ. ಪುಟ್ಟಿ ಲಡ್ಡುನ ಮಲಗಿಸಿದಾಳೆ. ನಮ್ಮ ತಾತ ಅಜ್ಜಿ ಬಂದಿದ್ದಾರೆ. ಮಮ್ಮಿಯವರೆಲ್ಲ ಸೇರ್ಕೊಂಡು ಹೂ ಕಟ್ತಾ ಇದ್ದಾರೆ. ನಾನು ನೈಟೇ ಮಾಡೋಣ, ನೈಟೆಲ್ಲ ರೆಡಿ ಮಾಡೋಣ. ಎಷ್ಟು ದಿನ ಯಾವತ್ತೂ ಕೂಡ ನೈಟ್ ಮಾಡಿರಲಿಲ್ಲ. ಒಂದು ರಿಯಾಕ್ಷನ್ ನೋಡಿ. ಅದು ನಮ್ಮ ತಾತ, ನಮ್ಮ ಅಮ್ಮವರ ಅಮ್ಮ. ಗಡ್ಡಪ್ಪನ ಥರ ಕಾಣಿಸ್ತಾ ಇದ್ದಾರೆ ನೋಡಿ, ಗಡ್ಡಪ್ಪನ ಥರ. ಆಯ್ ಮಾಡು.
ಅಯ್ಯೋ.
ಹ್ಞೂ, ಸಾಕು. ಆಯ್ ಮಾಡು. Hi hi friends.
Hi hi friend friend ಆಯಿತು.
Hi friends.
Hi friends.
ನಮ್ಮ ತಾತ, ನಮ್ಮ ಅಜ್ಜಿ. ಯಾರೋ ಯಾರೋ ನಿನ್ನ ಕೇಳ್ತಿದ್ದಾರೆ ನೋಡವ. ಅವರು ಹೂ ಕಟ್ತಾ ಇದ್ದಾರೆ. ನಾವಿವಾಗ ಎಲ್ಲ ರೆಡಿ ಮಾಡಬೇಕು. ದೇವ್ರ ಮನೆಯೆಲ್ಲ ರೆಡಿ ಮಾಡ್ತಾ ಇದ್ದೀವಿ. ನಮ್ಮ ಲಡ್ಡು ಇಷ್ಟೋ ತನಕ ಮಲಗಿರಲಿಲ್ಲ, ಇವಾಗ ಮಲ್ಕೋತಾ ಇದ್ದಾನೆ ಲಡ್ಡು. ಡ್ಯಾಡಿ ಇವಾಗ ಊಟ ಮಾಡ್ತವ್ರೆ. ಇವಾಗ ನಾನು ಫ್ರೆಶ್ ಅಪ್ ಆಗಿ ರೆಡಿ ಮಾಡಬೇಕು. ನಾನು ಅದಕ್ಕೆ ಏನು ಮಾಡೋಣ ಅಂತ ನೋಡ್ತಾ ಇದ್ದೀನಿ. ಬಟರ್ ರೋಸಲ್ಲಿ ಹಾರ ಮಾಡ್ತಾಯಿದ್ದೀನಿ. ಹೂವಿನ ರೇಟ್ ಮಾತ್ರ ಮಾರ್ಕೆಟಲ್ಲಿ ತುಂಬ ಅಂದರೆ ತುಂಬಾ ಜಾಸ್ತಿ ಆಗಿಬಿಟ್ಟಿದೆ. ನಾವಂತೂ ಇವತ್ತು ಮಾರ್ಕೆಟ್ಗೆ ಫಸ್ಟ್ ಟೈಮ್ ಹೋಗಿದ್ದು. ವರ್ಷದಲ್ಲಿ ಈ ಹಬ್ಬಕ್ಕೆ ಮಾತ್ರ ಹೋಗ್ತಾ ಇರ್ತೀನಿ. ಲಾಸ್ಟ್ ಟೈಮ್ ಅಷ್ಟು ಅನಿಸಿರಲಿಲ್ಲ. ಈ ವರ್ಷ ಅಂತೂ ತುಂಬ ಮಾರ್ಕೆಟಲ್ಲಿ ನಿಲ್ಲಂಗಿಲ್ಲ. ನಾವೇ ನಿಂತ್ಕೊಂಡ್ರೆ ಸಾಕು, ಅವರೇ ಕರ್ಕೊಂಡು ಹೋಗ್ತಾರೆ, ಅವರೇ ಕರ್ಕೊಬರ್ತಾರೆ, ಆ ಥರ ಆಗಿಬಿಟ್ಟಿತ್ತು. ಇವಾಗ ಎಲ್ಲ ರೆಡಿ ಮಾಡಬೇಕು, ರೆಡಿ ಮಾಡ್ಕೋತಾ ಇದ್ದೀನಿ. ಎಲ್ಲ ಮಲ್ಕೋಬೇಕು, ಯಾರೂ ಮಲಗಿಲ್ಲ. ಪಾಪು, ರಂಜನ್, ಅಣ್ಣ ಅವ್ರು ಮಾತ್ರ ಮಲಗಿದ್ದಾರೆ. ಗುಡ್ ಮಾರ್ನಿಂಗ್. ಬೆಳಗ್ಗೆ 4 ಗಂಟೆಗೆ ಎದ್ದಿದ್ದೀವಿ. ಸ್ನಾನ, ಫ್ರೆಶ್ ಅಪ್ ಆಗಿ ಸ್ನಾನ ಮಾಡಿ ಈಗ ಬ್ಯಾಕ್ಗ್ರೌಂಡನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಇಷ್ಟು ಸಿಂಪಲಾಗಿ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಜಾಗ ಚಿಕ್ಕದಿರೋದ್ರಿಂದ ನಮಗೆ ಈ ಕಡೆನೇ ಕೂರಿಸ್ಬೇಕು ಅಂತೇಳಿ ಇಲ್ಲಿ ಮಾಡ್ಕೊಂಡಿದ್ದೀವಿ. ದೇವ್ರದ್ದು ಮನೆ ಹತ್ರ ಕೂರಿಸಿದ್ರೆ ದೇವ್ರ ಮನೆ ಮುಚ್ಕೊಳ್ಳುತ್ತೆ ಅಂತ ಹೇಳಿ ಇಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಸ್ಯಾರಿ ಉಡಿಸ್ಬೇಕು. ಸ್ಯಾರಿ ಉಡ್ಸೋದನ್ನ ವೀಡಿಯೋ ಮಾಡ್ತೀನಿ, ಹಾಗೆ ಕಂಟಿನ್ಯೂ ಮಾಡ್ತೀನಿ ವೀಡಿಯೋನ. ಸ್ಯಾರಿನ ಈ ಥರ ಉಡ್ಸಿದ್ದೀನಿ. ಹೊಸ ನೀರು ತಗೊಳ್ಳೋಣ ಅಂತ ಬಂದಿದ್ದೀವಿ. ನೀರಿಗೆ ಕಳ್ಸೋಕ್ಕೆ. ಬೋರ್ ನೀರಿದು, ನಲ್ಲಿ ನೀರು ಬೇಡ ಅಂದ್ಬಿಟ್ಟು ಬೋರ್ ನೀರು ತಗೊಳ್ಳೋಣ ಅಂತ ಬಂದಿದ್ದೀವಿ ನಮ್ಮ ಶಾಪ್ ಹತ್ರ.
ನಾನು ಅಮ್ಮ ಬಂದಿದ್ದೀವಿ. ಓ, ಇಲ್ಲೊಂದು ನಾಯಿ ಇದೆ. ಅದು ನಾವು ಕಾಂಪೌಂಡ್ ಒಳಗಿಂದ ಹೋಗ್ತಾ ಇದ್ರೆ ಸಾಕು ಅಂತ ಬಡ್ಕೊಳ್ಳುತ್ತೆ. ಬೋರ್ ಆಫ್ ಮಾಡ್ಬಿಡೋಣ. ಈ ಮನೆ ನಾಯಿ ಹೆಂಗಿದೆ ಅಂದರೆ, ಇಲ್ಲಿ ಬಂತು ಬಂತು ಬಂತು, ಎಗ್ರೆ ಬಿಡುತ್ತೆ. ಆದರೆ ಅದಕ್ಕೆ ಅವ್ರು ಇಷ್ಟು ಎತ್ತರವಾಗಿ ಹಾಕಿದ್ದಾರೆ. ಎತ್ಕೊಳ್ಳಿ ಅಮ್ಮ, ಪೂಜೆ ಮಾಡಿ. ಅಮ್ಮ ಪೂಜೆ ಮಾಡ್ತಾ ಇದ್ದಾರೆ. ತುಂಬೋದು ಬಿಂದಿಗೆ ನೀರು. ಸಾಕು ಬಾ. ಮಮ್ಮಿ ಪೂಜೆ ಮಾಡ್ತವ್ರೆ. ತೊಟ್ಟು ಮುರ್ದ್ಯಾ ಮಮ್ಮಿ? ಇದು ನಮ್ಮ ಶಾಪ್ ಬ್ಯಾಕ್ ಸೈಡು ಈ ಥರ ಇದೆ. ಹೋಟೆಲ್ ಇತ್ತು ಅಂತೆ ಮೊದಲು, ಇವಾಗ ಖಾಲಿ ಮಾಡ್ಕೋಗಿದ್ದಾರೆ. ಹಣ್ಣು ಬೇರೆ ಬಿಟ್ಟೈತೆ ಬಾಳೆಗೊನೆ. ನಮ್ಮ ಓನರ್ ಏನು ನಮಗೆ ಕೊಡಲ್ಲ, ಬಟ್ ಚೆನ್ನಾಗಿ ಬಿಟ್ಟೈತೆ ಗೊನೆ. ನುಗ್ಗೆಕಾಯಿ ಗಿಡ ಎಲ್ಲ ಐತೆ ನೋಡಿ.
ಆಫ್ ಆಯ್ತಾ?
ನೀನೇ ಆಫ್ ಮಾಡ್ಬಿಟ್ಟಿದ್ದೀನಿ.
ಗಂಧದ ಕಡ್ಡಿ ಬೆಳಗು.
ಗಂಧದ ಕಡ್ಡಿನೇ ಬೆಳಗಿದ್ದು.
ಬೆಳಗ್ದು ಇನ್ನೊಂದು ಸರಿ ಬೆಳಗು.
ಹಾಂ?
ಇನ್ನೊಂದು ಸರಿ ಬೆಳಗು.
ಬೇಡ. ಅಮ್ಮ ಎತ್ಕೊ ಬತ್ತವ್ರೆ. ಹೋಗ್ತಾ ಇದೀವಿ ಇವಾಗ. ಎಲ್ಲಿ ನಾಯಿ ಬರ್ಬಿಡುತ್ತೋ ಅಂತ ಭಯ ನಮಗೆ. ಫಸ್ಟಿಗೆ ಅವ್ರ ಮನೆಯವರು ನೋಡ್ಕೊತಾವ್ರೆ. ಅಲ್ಲಿ ಚೆನ್ನಾಗಿ ಕಾಣಿಸಲ್ಲ ಅಂತ ಇಲ್ಲೇನೆ ಈ ಥರ ರೆಡಿ ಮಾಡಿದ್ದೀನಿ, ದೇವ್ರ ಮನೇಲೇನೆ ಕೂಡ. ನಾವು ಜಾಸ್ತಿ ತಟ್ಟೆಗಳನ್ನ ತುಂಬಲ್ಲ, ನಮ್ಗೆ ಎಷ್ಟು ಬೇಕು ಎಷ್ಟು ಆಗುತ್ತೆ ನಮ್ಮ ಕೈಲಿ ಅಷ್ಟು ಮಾಡ್ತೀವಿ. ಕೂಡ ಈಗ ರೆಡಿ ಆಗಿದ್ದೀನಿ. ಈಗ ನಮ್ಮದು ಶಾಪಲ್ಲೂ ಕೂಡ ಒಂದು ಸ್ವಲ್ಪ ಪೂಜೆ ಮಾಡಬೇಕು, ಸೊ ಹೋಗ್ತಾ ಇದ್ದೀವಿ. ಬಾಯ್ ಬಾಯ್. ನೋಡೇ ಇರಲಿಲ್ಲ ಅಮ್ಮ ಹೆಂಗ್ ರಂಗೋಲಿ ಬಿಟ್ಟವ್ರೆ ನೋಡಿ. ನಮ್ಮ ಮೇಲ್ಕೋಟೆ ಸೈಡ್ ಹಿಂಗೆ ರಂಗೋಲಿ ಬಿಡೋದು. ಬಂದ್ಲು ಹೀರೋಯಿನ್. ಮನೆ ಅದೇ. ಮನೇಲಿ ಪೂಜೆ ಆಯಿತು, ಇವಾಗ ಶಾಪಲ್ಲಿ ಪೂಜೆ ಮಾಡಬೇಕಲ್ಲ, ಅದಕ್ಕೆ ಬಂದಿದ್ದೀವಿ. ಇದೇ ನಮ್ಮ ಶಾಪು. 12 ಗಂಟೆಗೆ ಸ್ಟಾರ್ಟ್ ಮಾಡಿದ್ದೀವಿ ಪೂಜೆನ ಮನೇಲಿ ಕೂಡ. ಬಟರ್ ರೋಸ್ ಇದೆ ತಗೊಳ್ಳಿ.
ಶಾಪಲ್ಲಿ ಪೂಜೆ ಮಾಡಿ ಬಂದು ಮನೆಗೆ ಬಂದ್ವಿ. ಅವರ ತಾತ ಲಡ್ಡುನ ಆಟ ಆಡಿಸ್ತಾ ಇದ್ರು. ಯಾವಾಗಲೂ ಹಿಂಗೆ ಕಿರಿಕ್ ಮಾಡ್ತಾ ಇರ್ತಾನೆ. ನಮ್ಮ ಡ್ಯಾಡಿಗಂತೂ ತುಂಬ ಹಿಂಸೆ ಕೊಡ್ತಾನೆ, ಹೊಡಿತಾನೆ. ಯಾವಾಗಲೂ ಡ್ಯಾಡಿ ಹತ್ರನೇ ಇರ್ತಾನೆ. ಅವನಿಗೆ ಡ್ಯಾಡಿ ಅಂದರೆ ಇಷ್ಟ ಸಖತ್ತು. ಯಾಕಂದರೆ ಯಾವಾಗಲೂ ಆಟ ಆಡಿಸ್ತಿರ್ತಾರಲ್ಲ, ಸೊ ಅದಕ್ಕೆ ಇಷ್ಟ, ಎತ್ಕೊಂಡು ಓಡಾಡ್ತಾರೆ ಅಂತ.
ನೋಡಿ ಏನ್ ಮಾಡ್ತಿದ್ದಾರೆ ಅಂತ ರೀತು ಅವರು.
ಹಾಯ್ ಹಾಯ್.
ಅಸ್ತಿ ಮಾಡ್ತಿದ್ದಾರೆ, ಏನದು ಅಕ್ಷತೆ ಮಾಡ್ತಿದ್ದಾರೆ, ಅಕ್ಷತೆ ಮಾಡ್ತಿದ್ದಾರೆ.
ಅಕ್ಷತೆ. ಅಕ್ಷತೆ ಒಬ್ಬಟ್ಟು ಮಾಡ್ತಾರೆ ನಮ್ಮ ಅಜ್ಜಿ ಮತ್ತು ನಮ್ಮಮ್ಮ. ನಾನು ಅಕ್ಷತೆ ಮಾಡ್ತಾ ಇದ್ದೀನಿ. ನಮ್ಮದು ಲೇಟ್ ಪೂಜೆ, ಆಲ್ರೆಡಿ ಪೂಜೆ ಆಯಿತು.
ತೋರಿಸ್ತೀನಿ ಬನ್ನಿ.
ಈಗ ಒಂದು ರೀಲ್ಸ್ ಮಾಡ್ಕೊಬೇಕು. ಹೇಗಿದೆ ನಮ್ಮ ಮನೆ ಲಕ್ಷ್ಮಿ ಹೇಳಿ, ನಾನೇ ರೆಡಿ ಮಾಡಿರೋದು. ಲಡ್ಡು ನೋಡಿ ಹೆಂಗ್ ಆಟ ಆಡ್ತಾ ಇದ್ದಾರೆ.
ರೀ ಲವಿತ್ ಅವರೇ.
ಪೂಜೆ ಎಲ್ಲ ಮುಗಿಸಿ ನಾವು ಈವ್ನಿಂಗು ಅರ್ಶಿನ ಕುಂಕುಮಕ್ಕೆ ಹೋಗಿದ್ವಿ ನಮ್ಮ ರಿಲೇಷನ್ ಮನೆಗೆಲ್ಲ. ಹಾಗೆ ನಮ್ಮ ಮನೆಗೂ ಕೂಡ ಬಂದಿದ್ರು. ಅದನ್ನೆಲ್ಲ ನಾನು ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿಲ್ಲ, ಹೋಗಿದ್ದ ಕಡೆ ಎಲ್ಲ ಮಾಡ್ಕೋಬೇಕಲ್ಲ ಅಂತ. ಸೊ ಇವಾಗ ಎಲ್ಲ ರಂಜನ್ ಕೂಡ ಬಂದಿದ್ದಾರೆ.
ಟಿವಿ ರಿಮೋಟ್ ಕೊಡ್ರಿ.
ಈಗ ರಿಮೋಟ್ ಹುಡುಕ್ತಾರೆ,
ನಾನು ಹೌಸ್ ಮಾಡಿಕೊಂಡಿದ್ದೀನಿ.
ಅವ್ರಿಗಂತೂ ರಿಮೋಟ್. ವಿಸ್ಮಿತಾಯ್, ಯಾರು ನೀನು?
ಫ್ರೆಂಡ್ಸ್
ಯಾರು ನೀನು?
ಒಂದು ರಿಮೋಟ್ ಹುಡುಕೋದ್ರೆ ದಿನ ಒಂದ್ ಕೆಲಸ ಆಗ್ಬಿಡುತ್ತೆ ನಂಗೆ.
ಹ್ಞೂ ಲಡ್ಡು ನೋಡಿ ಅವ್ರ ಅಕ್ಕನ ಜೊತೆ ಹೆಂಗೆ ಆಟ ಆಡ್ತಾನೆ.
ನನಗೂ ಆಗ್ಬಿಟ್ಟೈತೆ ಎಲ್ಲೆಲ್ಲಿ ಇರ್ತಾರೋ ಗೊತ್ತಿಲ್ಲ.
ನಮ್ಮ ಅಕ್ಕನ ಮಗಳು
ಅಕ್ಕ ತಗೋರಕ್ಕೆ ಅಕ್ಕ ಪ್ಲೀಸ್ ಅಕ್ಕ.
ಇವ್ರಿಗೆ ರಿಮೋಟ್ಗೋಸ್ಕರ ಕೈ ಮುಗಿತವ್ರೆ.
ಏನಕ್ಕ
ಇವಳೇ ಔಷಧಿಸ್ಕೊಬಿಟ್ರಳು ನೋಡಪ್ಪ.
ಬೈತೀರಾ?
ನಾನು ನಮ್ಮ ಅತ್ತೆ ಮಗ.
ಹಾ, ಇನ್ನೊಂದಿನ
ನೋಡಿ ಅವಳ ಲೆಂತ್ ಏರ್ ಎಷ್ಟು ಚೆನ್ನಾಗಿದೆ. ಇನ್ನೂ ಉದ್ದ ಇತ್ತು ಅವಳು ಏರು, ಇವಾಗ ಕಮ್ಮಿ ಆಗಿದೆ.
ಟೀ ಬೇಕಾ? ಹಾರ್ಲಿಕ್ಸ್ ಬೇಕಾ?
ನಾವಿವತ್ತೇ ತೆಗ್ದ್ಬಿಡ್ತೀವಿ.
ತಲೆ ಇಲ್ಲ ನಂಗೆ.
ಹಾಯ್, ನಮಸ್ಕಾರ ಎಲ್ಲರಿಗೂ. ಚೆನ್ನಾಗಿದ್ದೀರಾ? ಇವರು ನಮ್ಮವ್ವ, ಇವರು ನಮ್ಮ ಅಣ್ಣ, ಇವರು ಯಾರೋ ನಮ್ಮ ತಾತ.
ಯಾರೋ ನಮ್ ತಾತ ಅಂತೆ.
ಇವರಂತೂ ಯಪ್ಪ ಯಪ್ಪ, ಎಂಥ ಫೇಮಸ್ ಫೇಮಸ್ ಅಂದರೆ ಫೇಮಸ್. ಲೇಟೆಸ್ಟಾಗಿ ಬಂದಿದ್ದಾರೆ ಹಬ್ಬಕ್ಕೆ. ಎಲ್ಲ ಮುಗ್ದಾದ ಮೇಲೆ ಪಾಪ ಬೆಳಗ್ಗೆಯಿಂದ ಹಾಜರೇ ಇಲ್ಲ.
ಕರ ಕರ ತೆಗಿತಾವಳೆ.
ಅಯ್ಯೋ ಪರವಾಗಿಲ್ಲ, ಫುಲ್ ವೈಟ್ಗಿದ್ದಾರೆ ಪಾಪ. ಬೆಳಗ್ಗೆಯಿಂದ ವರ್ಕ್ ಮಾಡಿ ವರ್ಕ್ ಮಾಡಿ ಬೆಳಗ್ಗೆ ಕರ್ಗಾಗ್ಬಿಟ್ಟಿದ್ದಾರೆ ಅಷ್ಟೇ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್,
ಈ ಫ್ರೆಂಡ್ಸ್ ಅಂದ್ಬಿಡು ನೀನು ಫಸ್ಟ್.
ಫ್ರೆಂಡ್ಸ್ ಅನ್ನೋದು ನಮ್ಮ ಅಭಿಮಾನ ಫ್ರೆಂಡ್ಸ್. ಹೆಂಗೆ ಫ್ರೆಂಡ್ಸ್ ಬಿಡೋಕೈತದೆ? ಅಯ್ಯೋ ಇಷ್ಟು ಏನು ಮಾಡ್ತಿದ್ದಾರೆ ಗೊತ್ತಾ? ಟನ್ ಟಡನ್.
ಟೀ ಮಾಡ್ತಾ ಇದ್ದೀನಿ ರಂಜನ್ ಅವ್ರಿಗೆ. ಆಲೇ ಹತ್ತತ್ರ 9 ಗಂಟೆ ಟೈಮ್ ಆಗಿರಬೇಕು. ತಲೆನೋವಂತೆ, ಸೊ ಟೀ ಮಾಡ್ಕೊಡಿ ಅಂತ ಕೇಳ್ತಿದ್ದಾರೆ. ಯಾರ್ಯಾರು ಬೇಕಂತ ಟೀ?
ದರ್ಶಿಗೆ ಮತ್ತೆ ರಂಜೋಣಕ್ಕೆ.
ವಿಸ್ಮಿತಂಗೆ?
ಇಶ್ಮಿತಂಗೆ ಬೇಡ. ಇಶ್ಮಿತಾ ಟೀ ಬೇಕಾ?
ಯಾರು ಬೇಜಾರು ಮಾಡ್ಕೋಬೇಡಿ, ಹಬ್ಬ ಇರೋದ್ರಿಂದ ಅಡುಗೆ ಮನೆ ಈ ಥರ ಕಾಣಿಸ್ತಿದೆ.
ಹೌದು, ಎಲ್ಲ ಮೆಸ್ಸಿ ಮೆಸ್ಸಿ ಆಗಿದೆ. ಯಾಕಂದರೆ ಕ್ಲೀನ್ ಮಾಡಿಬಿಟ್ಟು ಯಾವುದು ಏನೂ ಸರಿಯಾಗಿ ಜೋಡಿಸಿಲ್ಲ. ಎಲ್ಲ ಮೆಸ್ಸಿ ಮೆಸ್ಸಿಯಾಗಿ ಇಟ್ಟಿದ್ದೀವಿ, ಏನೂ ಜೋಡಿಸಿಲ್ಲ. ಯಾಕಂದರೆ ನಿನ್ನೆ ಅಲ್ವಾ ಕ್ಲೀನ್ ಮಾಡಿದ್ದು. ಸೊ ಅದಕ್ಕೆ ನಾವು ಸ್ವಲ್ಪ ಲೇಟಾಗೇ ಮಾಡ್ಕೊಳ್ಳೋದು, ಮುಂಚೆನೇ ಮಾಡ್ಕೊಂಡಿರಲ್ಲ. ಅದರಿಂದ ಎಲ್ಲ ಮೆಸ್ಸಿ ಮೆಸ್ಸಿಯಾಗಿರುತ್ತೆ. ಮತ್ತು ನಮ್ಮದು ಲಾಗ್ ಇವತ್ತು ಸ್ವಲ್ಪನೇ ನಾನು ವೀಡಿಯೋಸ್ ಮಾಡ್ಕೊಂಡಿರೋದು. ಮತ್ತು ಅಲ್ಲಿ ಯಾಕಂದರೆ ರೆಡಿ ಮಾಡಬೇಕು, ಎಲ್ಲರೂ ಬ್ಯುಸಿ ಇರ್ತೀವಿ. ಮತ್ತು ಅರ್ಶಿನ ಕುಂಕುಮಕ್ಕೆ ಹೋಗಬೇಕು, ಹೋಗೋಗಿ ಈ ಕಡೆ ಎಲ್ಲ ಮಾಡ್ಕೋತಿದ್ರೆ ಅಷ್ಟು ಚೆನ್ನಾಗಿರಲ್ಲ ಅಂತ ನಾನು ಮಾಡ್ಕೊಂಡಿಲ್ಲ. ಮತ್ತು ನಾನು ಹೇಗೆ ಅಲಂಕಾರ ಮಾಡಿದ್ದೀನಿ, ಹೇಗೆ ಮಾಡಿದ್ದೀನಿ ಅಂತ ಕಮೆಂಟ್ ಮಾಡಿ. ಈಗ ಟೀ ಕೊಡಬೇಕು, ಅಲ್ಲಲ್ಲಿದೆ
ಆಮೇಲೆ ಮಾಡ್ತೀವಿ, ಮಾತಾಡಿಸ್ತೀವಿ. ಅಲ್ಲಿಗಂಟ ಬೇರೆ ಮಾತಾಡಿಸ್ತೀವಿ.
ಅಲ್ಲಲ್ಲಿದೆ.
ಬಾಯ್. ಬೃಂದವ್ರ ಮಮ್ಮಿ ಬಂದರು ಈಗ ಅರ್ಶಿನ ಕುಂಕುಮ ಎಲ್ಲ ತಗೊಂಡು. ಅವರ ಚಿಕ್ಕಿ ಜೊತೆ, ಚಿಕ್ಕಿ ಆಗ್ಬೇಕಲ್ವ ಇವರು, ಅಕ್ಕ ಅವ್ರ ಜೊತೆ ಫುಲ್ ಬ್ಯುಸಿ ಲಡ್ಡು ಅವರು. ಅವ್ರ ಮಗುನ ಆಟ ಆಡಿಸ್ತಾ ಇದ್ದಾರೆ ಈಗ.
ನೋಡಿ ಇವತ್ತು ಎಷ್ಟು ಬಳೆ ಹಾಕಿದ್ದೀನಿ ಅಂತ. ಹಬ್ಬ ವರಮಹಾಲಕ್ಷ್ಮಿ ಹಬ್ಬ, ಗೌರಿ ಹಬ್ಬ ಅಂದರೆ ನಮ್ಮಂಥ ಹೆಣ್ಮಕ್ಳಿಗೆ ಇದೇ ಥರ ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ? ಫುಲ್ ನೋಡಿಲ್ಲ ಅನಿಸುತ್ತೆ ನನ್ನ ಸ್ಯಾರಿ. ಈ ಥರ ಇದೆ ಇವತ್ತಿನ ನಾನು ವೇರ್ ಮಾಡಿರೋಂಥ ಸ್ಯಾರಿ. ಇದು ಕಾಟನು, ಬಟ್ ನನಗೆ ಕಲರು ಮತ್ತು ಬಾರ್ಡರ್ ತುಂಬ ಇಷ್ಟ ಆಯಿತು. ಬಟ್ ಕಾಟನ್ ಅಲ್ವಾ, ಸ್ವಲ್ಪ ಕಷ್ಟ ಕ್ಯಾರಿ ಮಾಡೋದು. ಇಲ್ಲೆಲ್ಲ ನೀಟಾಗಿ ಕೂರುತ್ತೆ. ನನಗಂತೂ ಸ್ಯಾರಿ ಇಷ್ಟ ಆಯಿತು. ಹೇಗೆ ಕಾಣಿಸ್ತಾ ಇದ್ದೀನಿ ನನ್ನ ಕಮೆಂಟ್ ಮಾಡಿ. ನೋಡಿ, ನಾವೆಷ್ಟು ಬೇಗ ಎದ್ರೂ ನಮ್ಮ ಲಡ್ಡು ಮಾತ್ರ ನಮ್ಗೆ ನಿದ್ದೆ ಮಾಡೋಕ್ಕೆ ಕೊಡೋಲ್ಲ. ಟೈಮ್ 11 ಗಂಟೆ ಆಗಿದೆ. ಇವಾಗ ನಾವು ಒನ್ ಡೇ ಅಷ್ಟೇ ಇಡೋದು ದೇವ್ರನ್ನ. ಸೊ ಇವಾಗ ಕಳಸ ಅಲ್ಲಾಡಿಸ್ಬೇಕು. ಸೊ ಅದಕ್ಕೆ ಏನಂದರೆ ಪೂಜೆ ಮಾಡಬೇಕು. ಪೂಜೆ ಮಾಡಿಬಿಟ್ಟು ಕಳಸ ಅಲ್ಲಾಡಿಸ್ಬೇಕು. ಎಲ್ಲರಿಗೂ ನಿದ್ದೆ ಬಂದಿದೆ ನಮ್ಮ ಮನೇಲಿ, ಲಡ್ಡು ಮಾತ್ರ ನಿದ್ದೆ ಬಂದಿಲ್ಲ. ಯಾಕೆ ಸರ್ ಹೇಳಿ ಸರ್, ಸರ್ ಹೇಳಿ ಸರ್. ನಮ್ಮ ವಿಸ್ಮಿತಂಗೂ ಬಂದಿಲ್ಲ ಲಡ್ಡುನ ಆಟಾಡಿಸ್ಕೊಂಡು. <laughs> ಅವ್ರಿಗೇನು ಬಾಯ್ ಮಾಡಬೇಡ. ಹಾಯ್ ಮಾಡ್ತಿದ್ಯಾ, ಬಾಯ್ ಮಾಡ್ತಿದ್ಯಾ? ಹಾಯ್. ಹಾಂ, ಬಾಯಾ? ಸಾಕಾಯ್ತಾ ಇಷ್ಟು ಬೇಗ ವಿಡಿಯೋ? ಬಾಯ್ ಮಾಡ್ತಿದ್ದಾನೆ ಬರೇ. ನೋ ಬಾಯ್ ಈಗ ವಿಡಿಯೋ. ಬಾಯ್ ಅಂತ ಬಾಯ್. ನೋಡಿ, ಹೊಸ ಆಟಗಳೆಲ್ಲ ಸ್ಟಾರ್ಟ್ ಆಗೈತೆ ಲಡ್ಡುದು.
ಕಳಸನ ಅಲ್ಲಾಡ್ಸೋದಕ್ಕಿಂತ ಮುಂಚೆ ಪೂಜೆ ಮಾಡಬೇಕು. ಸೊ ಅದಕ್ಕೆ ನಾನು ಫ್ರೆಶ್ ಅಪ್ ಆಗ್ಬಿಟ್ಟು ಬಂದು ಪೂಜೆ ಮಾಡ್ತಾಯಿದ್ದೆ. ಲಡ್ಡು ಅಂತೂ ಫುಲ್ಲು ದೇವ್ರ ಮನೆ ಹತ್ರನೇ ಬರ್ತಾಯಿದ್ದ. ಬೆಳಗ್ಗೆಯಿಂದ ಅವನನ್ನು ದೇವ್ರ ಮನೆ ಹತ್ರ ಬರದೇ ಇರೋಗೆ ನೋಡ್ಕೊಳ್ಳೋದೇ ಒಂದು ಟಾಸ್ಕ್ ಆಗಿಬಿಟ್ಟಿದೆ ನಮ್ಮ ಮನೇಲಿ ಎಲ್ಲರದ್ದು. ಕಾವಲಾಗಿ ಕೂತಿದ್ವಿ, ಯಾಕಂದರೆ ಮಕ್ಕಳಲ್ವ, ನೋಡಿದ್ರೆ ಅಟ್ರಾಕ್ಷನ್ ಆಗುತ್ತೆ, ಅದನ್ನು ಎತ್ಕೋಬೇಕು ಇದು ಎತ್ಕೋಬೇಕು ಅಂತ. ಸೊ ಅವನ್ನ ಕಾಯ್ಕೊಂಡು ಕೂತ್ಕೊಂಡು ನಾನು ಪೂಜೆ ಮಾಡಿದೆ. ನೆಕ್ಸ್ಟು ಅಮ್ಮ ಮಾಡ್ತಾರೆ. ಈಗ ಲಡ್ಡು ಅಲ್ಲಿವರೆಗೂ ಆಟ ಆಡ್ತಾ ಇದ್ದಾನೆ.
ಅದಕ್ಕೆ ನಿದ್ದೆ ಬಂದಿಲ್ಲ. ಕೆಳಗಡೆ ಬಿಡು, ಕೆಳಗಡೆ ಬಿಡು, ಕೆಳಗಡೆ ಬಿಡು.
ಅಮ್ಮ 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 ಅಮ್ಮ.
ಮಮ್ಮಿ ಪೂಜೆ ಮಾಡ್ತಾಯಿದ್ದೆ. ಮಮ್ಮಿ ಪೂಜೆ ಮಾಡಿದ ತಕ್ಷಣ ಆರತಿ ಮಾಡಿಬಿಟ್ಟು ಕಳಸನ ಅಳ್ಳಾಡಿಸ್ಬಿಡ್ತೀವಿ. ಏನಮ್ಮನಿಗೆ, ಏನಮ್ಮನಿಗೆ? ಹ್ಞೂ ಕೊಡು. ನಿಮ್ಮಮ್ಮನೆ ನಾನು ನೋಡಿ ಲಡ್ಡು ಕತೆನ ದಬ್ಬಿ ಮಾಡ್ತಿದ್ದಾನೆ.
ಏನಾಯಿತು? ಏನು ಕಿತ್ತಾಕ್ತೀಯಾ? ನಿಂದೆ, ನಂದಲ್ಲ ಅದು. ಅದು ನಿಂದೆ ಸರ್, ಸರ್ ಅದು ನಿಮ್ಮದೇ. ಅವ್ರ ಅಕ್ಕನ ಜೊತೆ ಆಟ ಆಡ್ತಾ ಇದ್ದಾನೆ. ಅದಕ್ಕೆ ಒಂದು ಸಾಂಗ್ ಆಡ್ತಾ ಇದ್ದಾನೆ. ಅಮ್ಮ ಇವಾಗ ಇಳಿ ತೆಗಿತಾ ಇದ್ದಾರೆ, ಯಾಕಂದರೆ ದೃಷ್ಟಿ ಆಗಿರುತ್ತಲ್ಲ ಅದಕ್ಕೆ. ಇಳಿ ತೆಗ್ದಾದ್ಮೇಲೆ ಆರತಿ ಮಾಡ್ತೀವಿ. ಆರತಿ ಮಾಡಿ ಕಳಸನ ಅಲ್ಲಾಡಿಸ್ತೀವಿ, ಬೆಳಗ್ಗೆ ತೆಗಿಬೇಕಲ್ಲ ಅಂತ. ಅಮ್ಮನೇ ಯಾವಾಗಲೂ ಆರತಿ ಮಾಡೋದು, ನಾನೇನು ಮಾಡಲ್ಲ. ಈ ಸಲನೂ ಅವರೇ ಆರತಿ ಮಾಡ್ತಾಯಿದ್ದಾರೆ. ಆರತಿ ಮಾಡಿ ಹಣೆಗಿಟ್ಟು ನೆಕ್ಸ್ಟು ಕಳಸ ಅಲ್ಲಾಡ್ಸೋದೆ.
ಇವಾಗ ಕಳಸನ ಅಳ್ಳಾಡಿಸ್ತಾ ಇದ್ದಾರೆ. ಎರಡು ಮೂರು ಸಲ ಅಳ್ಳಾಡಿಸ್ಬೇಕಮ್ಮ.
ಲಡ್ಡುಗಿನ್ನೂ ನಿದ್ದೆ ಬಂದಿಲ್ಲ, ಆಟ ಆಡ್ತಾ ಇದ್ದಾನೆ. ಕಳಸ ಎಲ್ಲ ನಾವು ಅಲ್ಲಾಡ್ಸಾಯಿತು. ಬೆಳಗ್ಗೆ ಎದ್ದು ಎಲ್ಲನೂ ತೆಗಿತೀವಿ. ನಾವು ಒನ್ ಡೇ ಅಷ್ಟೇ ಇಡೋದು, ಯಾಕಂದರೆ 3 ಡೇಸ್ ನಮಗೆ ಮೇಂಟೈನ್ ಮಾಡೋದಕ್ಕಾಗಲ್ಲ, ಸ್ವಲ್ಪ ಕಷ್ಟ ಆಗುತ್ತೆ. ಪಾಪು ಇರೋದ್ರಿಂದ ಅವನೆಲ್ಲ ಕೇಳ್ತಾ ಇರ್ತಾನೆ. ಅದಕ್ಕಿಂತ ಮುಂಚೆನೂ ಅಷ್ಟೇ ನಾವು ಒನ್ ಡೇ ಅಷ್ಟೇ ಇರ್ತಿದ್ದು, ಯಾವ ವರ್ಷ ವರ್ಷವೂ ಪಾಪು ಇದ್ದಾನೆ ಅಂತಲ್ಲ. ಈ ಲಾಗ್ನ ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ, ಪೂರ್ತಿಯಾಗಿ ನೋಡಿದ್ದೀರಾ ಅಂತ ನಾನು ಅನ್ಕೋತೀನಿ. ಈ ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೂ ನನ್ನ ವೀಡಿಯೋಸ್ ಏನಾದರೂ ಬೇಕು ಅಂದರೆ ಯಾವ ಥರ ವೀಡಿಯೋಸ್ ಬೇಕು ಅಂತ ಕಮೆಂಟ್ ಮಾಡಿ, ಅದೇ ಥರ ವೀಡಿಯೋಸ್ ಮಾಡ್ತೀನಿ. ಡೈಲಿ ಲಾಗ್ಸ್ ಏನಾದರೂ ಮಾಡಬೇಕು ಅಂತ ಇದ್ದರೆ ಹೇಳಿ, ಡೈಲಿ ಲಾಗ್ಸ್ ಮಾಡ್ತೀನಿ ಇನ್ಮೇಲೆ ಅಂದ್ಕೊಂಡಿದ್ದೀನಿ. ನೀವೇನಾದರೂ ಮಾಡಿ ಅಂದರೆ ಮಾತ್ರ ಮಾಡೋದು. ನೋಡಿ, ಲಡ್ಡುಂಗೆ ನಿದ್ದೆ ಬಂದಿಲ್ಲ, ಲೈಟೆಲ್ಲ ಆಫ್ ಮಾಡಿದರೂ ಲಡ್ಡುಗೆ ನಿದ್ದೆ ಬಂದಿಲ್ಲ. ಹಾಗೆ ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you, bye bye, good night.